ನಾವು ಮನಸ್ಸು ಮಾಡಿದ್ರೆ ಒಬ್ಬ ಬಿಜೆಪಿ ಲೀಡರ್ ಊರ್ನಲ್ಲಿ ಓಡಾಡೋದಿಲ್ಲ, ಅದು ಮಾತ್ರ ನೆನ್ಪಿಟ್ಕೊಳ್ಳಿ ನೀವು. ಇಡೀ ಡಿಸ್ಟ್ರಿಕ್ಟ್ ನಲ್ಲಿ ಯಾರು ನೀವು ಹೇಳ್ತಾ ಇದ್ರಲ್ಲ, ಇಡೀ ನೀವು ಬರೇ ಚಿತ್ತಾಪುರ ಅಂತ ಅನ್ಕೊಂಡಿದೀರಾ, ಇಡೀ ಡಿಸ್ಟ್ರಿಕ್ಟ್ ನಲ್ಲಿ ಒಬ್ಬ ಕಾಲಿಡ್ಲಾರ್ದಂಗ್ ನಾವು ನೋಡ್ಕೋತೀವಿ. ಅವಾಗ ಏನ್ ಮಾಡ್ತೀರಾ? ನಾವು ಮನಸ್ಸು ಮಾಡಿದ್ರೆ ಒಬ್ಬ ಬಿಜೆಪಿ ಲೀಡರ್ ಊರ್ನಲ್ಲಿ ಓಡಾಡೋದಿಲ್ಲ, ಅದು ಮಾತ್ರ ನೆನ್ಪಿಟ್ಕೊಳ್ಳಿ ನೀವು. ಇಡೀ ಡಿಸ್ಟ್ರಿಕ್ಟ್ ನಲ್ಲಿ ಯಾರು ನೀವು ಹೇಳ್ತಾ ಇದ್ರಲ್ಲ, ಇಡೀ ನೀವು ಬರೇ ಚಿತ್ತಾಪುರ ಅಂತ ಅನ್ಕೊಂಡಿದೀರಾ, ಇಡೀ ಡಿಸ್ಟ್ರಿಕ್ಟ್ ನಲ್ಲಿ ಒಬ್ಬ ಕಾಲಿಡ್ಲಾರ್ದಂಗ್ ನಾವು ನೋಡ್ಕೋತೀವಿ. ಅವಾಗ ಏನ್ ಮಾಡ್ತೀರಾ? ನಾವು ಮನಸ್ಸು ಮಾಡಿದ್ರೆ ಒಬ್ಬ ಬಿಜೆಪಿ ಲೀಡರ್ ಊರ್ನಲ್ಲಿ ಓಡಾಡೋದಿಲ್ಲ, ಅದು ಮಾತ್ರ ನೆನ್ಪಿಟ್ಕೊಳ್ಳಿ ನೀವು. ಇಡೀ ಡಿಸ್ಟ್ರಿಕ್ಟ್ ನಲ್ಲಿ ಯಾರು ನೀವು ಹೇಳ್ತಾ ಇದ್ರಲ್ಲ, ಇಡೀ ನೀವು ಬರೇ ಚಿತ್ತಾಪುರ ಅಂತ ಅನ್ಕೊಂಡಿದೀರಾ, ಇಡೀ ಡಿಸ್ಟ್ರಿಕ್ಟ್ ನಲ್ಲಿ ಒಬ್ಬ ಕಾಲಿಡ್ಲಾರ್ದಂಗ್ ನಾವು ನೋಡ್ಕೋತೀವಿ. ಅವಾಗ ಏನ್ ಮಾಡ್ತೀರಾ? ನಾವು ಮನಸ್ಸು ಮಾಡಿದ್ರೆ ಒಬ್ಬ ಬಿಜೆಪಿ ಲೀಡರ್ ಊರ್ನಲ್ಲಿ ಓಡಾಡೋದಿಲ್ಲ, ಅದು ಮಾತ್ರ ನೆನ್ಪಿಟ್ಕೊಳ್ಳಿ ನೀವು. ಇಡೀ ಡಿಸ್ಟ್ರಿಕ್ಟ್ ನಲ್ಲಿ ಯಾರು ನೀವು ಹೇಳ್ತಾ ಇದ್ರಲ್ಲ, ಇಡೀ ನೀವು ಬರೇ ಚಿತ್ತಾಪುರ ಅಂತ ಅನ್ಕೊಂಡಿದೀರಾ, ಇಡೀ ಡಿಸ್ಟ್ರಿಕ್ಟ್ ನಲ್ಲಿ ಒಬ್ಬ ಕಾಲಿಡ್ಲಾರ್ದಂಗ್ ನಾವು ನೋಡ್ಕೋತೀವಿ. ಅವಾಗ ಏನ್ ಮಾಡ್ತೀರಾ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.